ನಾಯಕನಹಟ್ಟಿ ಹೋಬಳಿಯ ನೇರಲಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭೀಮನಕೆರೆ ಗ್ರಾಮದಲ್ಲಿ ಕೆರೆ ನೀರಿಗೆ ವಿಷಪೂರಿತ ರಾಸಾಯನಿಕ ಬೆರೆಸಿ ಲಕ್ಷಾಂತರ ಮೀನುಗಳು ಸಾವನ್ನಪ್ಪಿವೆ. ಕಿಡಿಗೇಡಿಗಳು ಕೆರೆಗೆ ವಿಷ ಹಾಕಿ ಮೀನುಗಳು ಸಾಯುತ್ತಿದ್ದಾವೆ. ಲಕ್ಷಾಂತರ ಮೀನುಗಳು ನೀರಿನಲ್ಲಿ ಸತ್ತು ಹೋಗಿವೆ. ಇನ್ನೇನು ಮೀನು ಹಿಡಿಯುವಷ್ಟರಲ್ಲಿ ದುಷ್ಕರ್ಮಿಗಳು ಸಾಯಿಸಿದ್ದು ಅಪಾರ ನಷ್ಟವಾಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. 9 ಲಕ್ಷ ಮೀನಿನ ಮರಿಗಳನ್ನ ಕೆರೆಗೆ ಬಿಡಲಾಗಿತ್ತು. ಮೀನುಗಳು ಇನ್ನೇನು ಹಿಡಿಯುವ ಹಂತಕ್ಕೆ ಬಂದು ಹಾಕಿದ ಸುಮಾರು 13 ಲಕ್ಷ ಬಂಡವಾಳವಾಗಿದ್ದು ಸುಮಾರು 8 ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ಟೆಂಡರ್ ಕೂಗಿರುವ ಗೌರಣ್ಣ ಅಳಲು ತೋಡಿಕೊಂಡಿದ್ದಾರೆ. ಅಕ್ಕಪಕ್ಕದ ಮನೆಯ ಹತ್ತಿರ ಸಾಲ, ಬಂಗಾರದವರನ್ನ ಗಿರವಿ ಇಟ್ಟು ಪಡೆದ ಸಾಲ, ಜಮೀನು ಬೇರೆಯವರಿಗೆ ಅಡವಿಟ್ಟು ಹಣ ಸಾಲ ಪಡೆದುಕೊಂಡಿದ್ದೇನೆ. 2024ರ ಏಪ್ರಿಲ್ 28ರಂದು ಪ್ರಥಮ ಟೆಂಡರ್ ಡಿಡಿ 3,11,001 ರೂಪಾಯಿಗಳನ್ನ ಕಟ್ಟಿದ್ದೇವೆ. ಎರಡನೇ ಟೆಂಡರ್ 2025 ಏಪ್ರಿಲ್ 28ರಂದು 3,31,001 ರೂಪಾಯಿ ಟೆಂಡರ್ ಹಣ ಕಟ್ಟಿದ್ದೇವೆ. ಭೀಮನಕೆರೆ ಸುಮಾರು 100 ಎಕರೆ ವಿಸ್ತೀರ್ಣ ಹೊಂದಿರುವ ಕಳೆದ ವರ್ಷ ಮಳೆಯಾಗಿ ಕೆರೆ ಕೋಡಿ ಹರಿದು ಬಿದ್ದು ಗೌರಣ್ಣ ದುರ್ಗೇಶ್ 9 ಲಕ್ಷ ಮೀನಿನ ಮರಿಗಳನ್ನ ಕೆರೆಗೆ ಬಿಟ್ಟಿದ್ರು. ಮಾದಿಗ ಸಮುದಾಯದವರು ಮುಂದುವರೆಯಬಾರದು ಎಂಬ ಉದ್ದೇಶದ ಹಿಂದೆ ಕೆಲ ಕಿಡಿಗೇಡಿಗಳು ಕೆರೆಗೆ ವಿಷಪೂರಿತ ಔಷಧಿ ಸಿಂಪಡಿಸಿದ ಕಾರಣ ಮೀನಿನ ಮರಿಗಳು ಮಾರಣ ಹೋಮವಾಗಿದೆ. ಕೆರೆಯ ದಡದಲ್ಲಿ ಮೀನುಗಳು ಮೃತಪಟ್ಟು ತೇಲಾಡುತ್ತಿವೆ. ಕೆರೆಯ ನೀರನ್ನ ವಿಷವಾಗಿ ಪರಿವರ್ತನೆಯಾಗಿದೆ. ಆ ಊರಿನ ಗ್ರಾಮಸ್ಥರು ಆತಂಕಕ್ಕೆ ಕಾರಣವಾಗಿದೆ. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ದುರ್ಗೇಶ್, ಗೌರವಣ್ಣ, ನಾಗಭೂಷಣ್, ಶಾಂತ್, ನಾಗೇಶ್, ಸಂತೋಷ್, ರಮೇಶ್, ನಾಗರಾಜ್, ಯಜಮಾನ ತಿಪ್ಪೇಸ್ವಾಮಿ, ಜಗನ್ನಾಥ್, ವೆಂಕಟೇಶ, ದುರ್ಗೇಶ್ ಹಾಗೂ ಇನ್ನಿತರರು ಹಾಜರಿದ್ದರು.